ನೆಕ್ಸ್ಟ್ ಲೆವೆಲ್ ಆಗಿದೆ. ರಿಷಬ್ ಶೆಟ್ಟಿ ಸರ್ ನಮ್ಮ ಡಿವೈನ್ ಪವರ್ನ ಎಕ್ಸ್ಪ್ಲೋರ್ ಆಗಿ ಸೂಪರ್ ಆಗಿ ತೋರಿಸಿದ್ದಾರೆ. ಇಮ್ಯಾಜಿನೇಷನ್ಗೆ ಬಹಾರ್ ಇದೆ. Super, thank you.
ಚೆನ್ನಾಗಿತ್ತು. Divine, very nice history, God, ನಮ್ಮ ಕಲ್ಚರ್. 450 ಬಕ್ಸ್ ತುಂಬ ಕಮ್ಮಿ ಆಯಿತು, ಇನ್ನೂ ಜಾಸ್ತಿ ಕೊಟ್ಟು ನೋಡಬೇಕು. ಸಪೋರ್ಟ್ ಮಾಡಿ ನೋಡಿ, ಚೆನ್ನಾಗಿದೆ.
First day first show. So Rukmini is not a heroine, she is a villain. So ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಈ ಮೂವಿಲಂತೂ. Nice, over all great. ಇದು ಈ ದಿನ ಈ ವೀಕೆಂಡಲ್ಲೇ ಎಲ್ಲ ಕಂಪ್ಲೀಟ್ ವಿನ್ ಆಗಿಬಿಡುತ್ತೆ ಮೂವಿ.
ಇಲ್ಲ, ಈ ಥರ ಇದೆ ಅಂತ ಅನ್ಕೊಂಡಿರಲಿಲ್ಲ. ಬರೋಕೆ ಮುಂಚೆ ಏನೋ ಒಂಥರ ಫಸ್ಟ್ ಪಾರ್ಟ್ ನೋಡಿದ್ದಲ್ಲ, ಏನೋ ಒಂಥರ ಅನಿಸ್ತು. ಆದರೆ ಬಂದು ಕೂತ್ಕೊಂಡ್ಮೇಲೆ ನನಗೆ, ನಾನು ಎಲ್ಲಿ ಕೂತಿದ್ರೆ ನನಗೆ ಮರ್ತುಬಿಟ್ಟೆ, ಆ ಥರ ಫೀಲ್ ಆಯಿತು ನನಗೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ಗಲಾಟೆ ಕಮ್ಮಿ ಆದ್ಮೇಲೆ ಇನ್ನೊಂದು ಬರಬೇಕು. ನಮ್ಮ ತಾಯಿ ಕರ್ಕೊಂಡು ಇನ್ನೊಂದು ಬರ್ತೀನಿ.
ಸರ್, ಇವಾಗ ನಿಮ್ಮ ತಾಯಿನ ಕರ್ಕೊಂಡ್ ಬಂದಿದ್ದೀರಾ, ನಿಮ್ಮ ತಾಯಿ ಕರ್ಕೊಂಡು ಹೋಗು ಅಂತ ಹೇಳಿದ್ದ, ನೀವೇ ಅವ್ರನ್ನ ಕರ್ಕೊಂಡ್ ಬಂದಿದ್ದೀರಾ ಇಂಥದ್ದೊಂದು ಸಿನಿಮಾ ನೋಡಲೇಬೇಕು ಅಂತ?
ಇಲ್ಲ, ರಾತ್ರಿ ನನ್ನ ಮಕ್ಕಳಲ್ಲಿ ನೋಡ್ಕೊಂಡು ರಾತ್ರಿ ಬೆಳಗ್ಗೆ ಬುಕ್ ಮಾಡಿ ಫಸ್ಟೇಗೆ ಹೋಗ್ಬೇಕು ಅಂತ ಕಳಿಸಿದ್ದು, ಅವರೇ ಕಳಿಸಿದ್ದು. ಫುಲ್ ಫ್ಯಾಮಿಲಿ ನೋಡಿದ್ವಿ ಇವತ್ತು.
ಓಕೆ, ಹೆಂಗ್ ಅನ್ನಿಸ್ತು ಸರ್ ಅವ್ರ ಆಕ್ಟಿಂಗು?
ಇಲ್ಲ, ತುಂಬ ಚೆನ್ನಾಗಿದೆ, ಅಸಾಧ್ಯ. ನಾನು ಈ ಥರ ನಮ್ಮ ಕನ್ನಡದಲ್ಲಿ ನಾನು ಬಾಲಿವುಡಲ್ಲಿ ನೋಡ್ತಿದ್ದೆ ನಮ್ಮ ಜಮಾನದಲ್ಲಿ. ಆಮೇಲೆ ಈಗ ಮಕ್ಕಳು ಬಂದಮೇಲೆ ಸ್ವಲ್ಪ ನಾವು ಫಿಲಮ್ ಕಮ್ಮಿ ಮಾಡಿದ್ವಿ. ಆದರೆ ರಾತ್ರಿ ನನ್ನ ಮಕ್ಕಳು ನೋಡ್ಕೊಂಡು ಬಂದಮೇಲೆ ನೀವು ಹೋಗಲೇಬೇಕು ಅಮ್ಮನ ಕರ್ಕೊಂಡು ಅಂತೇಳಿ ಅವರೇ ಬುಕ್ ಮಾಡಿ ಬೆಳಗ್ಗೆ ಏನೇ ಆಗಲಿ ಗಲಾಟೆ ಆದ್ರೂ ಪರವಾಗಿಲ್ಲ ಇನ್ನೊಂದು ಹೋಗೋಣ, ಫಸ್ಟ್ ಹೋಗಿ ನೋಡ್ಕೊಂಡು ಬನ್ನಿ ಅಂತೇಳಿ ಅವರೇ ಕಳಿಸಿದ್ದು. ಈಗ ಅಮ್ಮನಿಗೂ ಸಮಾಧಾನ ಆಯಿತು, ನಮ್ಮಮ್ಮ ನೋಡೇ ಇಲ್ಲ ಈ ಥರ ಫಿಲಮ್ಗಳು.
ದೈವದ ಎನರ್ಜಿ ಹೆಂಗಿತ್ತು?
ಅಯ್ಯೋ, ಅದೇನು ಹೇಳಿದ್ರಲ್ಲ, ಎಲ್ಲಿ ಕೂತಿದ್ದೀನಿ ನನಗೆ ಗೊತ್ತಾಯ್ತಾ ಇಲ್ಲ, ಆ ಥರ ಆಗೋಯ್ತು ಫೀಲಿಂಗು. ತುಂಬ ಚೆನ್ನಾಗಿ ಬಂದಿದೆ ಫಿಲಮ್, ಸಂತೋಷ ಆಯಿತು. ಇನ್ನೊಂದು ಸರಿ ಬರಬೇಕು, ಇನ್ನೊಂದು ಸತಿ ನೋಡ್ತೀನೋ ಎರಡು ಸತಿ ನೋಡ್ತೀನಿ ನನಗೆ ಗೊತ್ತಿಲ್ಲ, ಅಷ್ಟು ಸಂತೋಷ ಆಗಿದೆ ಫಿಲಮ್, ಚೆನ್ನಾಗಿದೆ.
ಅಮ್ಮ, ಹೇಗಿತ್ತು ಹೇಳ್ಬೇಕು?
ಏನಿಲ್ಲಮ್ಮ, ಸರಿಯಾಗ.
ಚೆನ್ನಾಗಿತ್ತಾ?
ಹೌದು, ಆ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಬಂದಿದ್ದು. ತುಂಬ ಇಷ್ಟ ಆಯಿತು. ಓಕೆ, ಪ್ರಯತ್ನಕ್ಕೆ 1000 ಮಾರ್ಕ್ಸ್ ಕೊಡ್ಬೋದು, ಮೇಕಿಂಗಿಗೂ 1000 ಮಾರ್ಕ್ಸ್ ಕೊಡ್ಬೋದು. ಸ್ಟೋರಿನೂ ಓಕೆ, ಅಂದರೆ ಎಲ್ಲೋ ಒಂದು ಕಡೆ ತುಂಬ ಫಸ್ಟ್ ಹಾಫ್ ಸ್ವಲ್ಪ ತುಂಬ ಸ್ಲೋ ಆಯಿತು ಅಂತ ಅನ್ನಿಸ್ತು. ಬಟ್ ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಫಿಲಮ್ಮು. ನಮ್ಮ ಕಾಂತಾರ ಒಂದು ಎಷ್ಟು ಜನ ಫ್ಯಾನ್ಸು ವೆಯ್ಟ್ ಮಾಡಿದವ್ರಿಗೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಒಬ್ರು ಬೆಳೆಯೋ ಟೈಮಲ್ಲಿ ತುಳಿಯೋ ಜನ ಬಂದೇ ಬರ್ತಾರೆ. ರಿಷಬ್ ಶೆಟ್ಟಿ ಸರ್, ತಲೆನೇ ಕೆಡ್ಸ್ಕೊಂಬೇಡಿ. ನಿಮ್ಗೊಂದೇ ಒಂದು ಮಾತಾಡ್ಬೇಕು ಅಂದ್ರೆ ಮಸ್ತ್ ಬಲ್ಲೆ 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 ರಿಷಬ್ ಶೆಟ್ಟಿ ಸರ್, ಬಲ್ಲೆ ಬಲ್ಲೆ ಮಸ್ತ್ ಸೂಪರ್ ಸಕ್ಕದಾಗಿ ಮಾಡಿದ್ದಾರೆ. ನಾನು ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ರಿಷಬ್ ಶೆಟ್ಟಿ ಸರ್ನ ಮೀಟ್ ಮಾಡೋಕ್ಕೆ ನನಗೆ ತುಂಬಾ ಆಸೆ. ಬಟ್ ಈ ಫಿಲಮಲ್ಲಿ ನಾನು ಅವ್ರನ್ನ ನೋಡಿ ನಿಜವಾಗ್ಲೂ ಮನ್ಸಾರೆ ಹೇಳ್ತೀನಿ, ತುಂಬಾ ಸಖತ್ ಇಷ್ಟ ಆಯ್ತು ಫಿಲಮ್. ಮೇಡಮ್, ಸಾವಿರ ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಯಾರು ಯಾರು ಅಂತ ನಾವು ಯಾರು ಟಾರ್ಚ್ ಆಗ್ತಾ ಇಲ್ಲ ಇಲ್ಲಿ. ಬೆಳೆಯೋ ನಾನೇ ಇವಾಗ ಒಬ್ಬ ಮನುಷ್ಯ ಬೆಳೆಯೋನ್ಗೆ 10 ಜನ ತಲೆ ಕಾಲ್ ತುಳಿಯೋನ್ ಇದ್ದೇ ಇರ್ತಾರೆ, ಓಕೆನಾ? ಬಟ್ ಇದಕ್ಕೆ ತಲೆನೇ ಕೆಡ್ಸ್ಕೊಂಬೇಡಿ. ಇದು ವಿಜಯೋತ್ಸವ ಹೆಂಗಿದೆ ಅಂದ್ರೆ ಇವತ್ತು ದಸರಾ ಇವಾಗ ಸ್ಟಾರ್ಟ್ ಆಗಿದೆ, ಸೂಪರ್ ಆಗಿ ಹೊಡೆಯುತ್ತೆ. ಹೇಳ್ತೀನಿ ಕೇಳಿ, Kannada next level, international level ಬೆಳೆಯೋ ತರ kannada ಮಾಡಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಸರ್. ಯಾವಾಗಲೂ ನಾನು ಚಿರಋಣಿ. ಈಶ್ವರನ ಹೂದೋಡ ತೋರಿಸಿದ್ದಾರೆ ನಮಗೆ. ಖಂಡಿತ ನಾವು ನೆಕ್ಸ್ಟ್ ಚಾಪ್ಟರ್ಗೂ ತುಂಬಾ ಸಪೋರ್ಟ್ ಮಾಡ್ತೀವಿ. ಬಲೆ ಬಲೆ ಜೈ.